ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇಹಲೋಕವನ್ನು ತ್ಯಜಿಸಿದಂಥ ಕಾರಣದಿಂದಾಗಿ ಅವರಿಗೆ ಒಂದು ಉತ್ತಮ ರೀತಿಯಲ್ಲಿ ಎಲ್ಲ ಪಕ್ಷದ ಜೊತೆಗೂಡಿ, ಎಲ್ಲ ಸಮಾಜದವರ ಜೊತೆಗೂಡಿ, ಎಲ್ಲ ಜನಾಂಗದವರ ಒಟ್ಟುಗೂಡಿ ಒಂದು ಸಭೆಯನ್ನು ನಡೆಸ್ಕೊಂಡು ನಾನು ನಂಜನಗೂಡು ತಾಲೂಕಲ್ಲಿ ಮಾಡೋಣ. ಏಕೆಂದರೆ ಅವರು ರಾಜಕೀಯ ಕರ್ಮಭೂಮಿಯಾಗಿ ಚಾಮರಾಜನಗರ ಲೋಕ ಸಮಾಜದ ಸೇವೆಯನ್ನು ಮಾಡಿದ್ದಾರೆ. ಎಲ್ಲರಿಗೂ ನಮಸ್ಕಾರಗಳು. ದಯಮಾಡಿ ಮೊದಲನೇದಾಗಿ ಯಾರು ಚಪ್ಪಾಳೆಗಳನ್ನು ಹಾಕ್ಬೋದು ಈ ಒಂದು ಸಭೆಯಲ್ಲಿ. ಇದು ಸಭೆಗೆ ಆಗಮಿಸಿದ್ದಾರೆ, ಅವರಿಗೂ ಸ್ವಾಗತವನ್ನು ಬಯಸಿದ್ದೇನೆ. ಹಾಗೂ ಹುಲ್ಲಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಶ್ರೀಕಂಠ ನಾಯಕರು ಆಗಮಿಸಿದ್ದಾರೆ.
ಈ ಭಾಗದ ಮಹಾನ್ ನಾಯಕರು, ಸಂಸದರು ಆಗಿದ್ದಂಥ ಶ್ರೀನಿವಾಸ ಪ್ರಸಾದ್ ಸಾಹೇಬರು ನಮ್ಮೆಲ್ಲರನ್ನ ಅಗಲಿ ಇಹಲೋಕಕ್ಕೆ ತೆರಳಿದರು. ಆ ಒಂದು ಅಂಗವಾಗಿ ನಾವು ನಂಜನಗೂಡಿನಲ್ಲಿ, ಯಾಕಂದರೆ ಅವರು ಸಂಸದರಾಗಿ 6 ಬಾರಿ ಗೆದ್ದರು ಕೂಡ, 2 ಬಾರಿ ಶಾಸಕರಾಗಿ ನಂಜನಗೂಡಲ್ಲಿ ಆಯ್ಕೆಯಾಗಿದ್ದರು. ಅಲ್ಲದೆ 8 ವಿಧಾನಸಭಾ ಕ್ಷೇತ್ರಗಳಲ್ಲೂ ಹೆಚ್ಚಿನ ಪ್ರೀತಿ ಪಾತ್ರವಾಗಿದ್ದಂಥದ್ದು ನಂಜನಗೂಡು ವಿಧಾನಸಭಾ ಕ್ಷೇತ್ರ. ಮತ್ತು ಶ್ರೀನಿವಾಸ ಪ್ರಸಾದ್ ಸಾಹೇಬರ ಹೆಚ್ಚಿನ ಒಡನಾಡಿಗಳು ಕೂಡ ತುಂಬ ಪ್ರೀತಿ ಪಾತ್ರರು ಕೂಡ ಇಲ್ಲಿ ನಂಜನಗೂಡು ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅನೇಕ ಜನ ಇದ್ದಾರೆ. ನಂಜನಗೂಡು ತಾಲೂಕಲ್ಲಿ ಅವ್ರಿಗೆ ಒಂದು ಗೌರವ ನಮನವನ್ನು ನಂಜನಗೂಡಿನಲ್ಲಿ ನಾವು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಮಾಡಬೇಕು ಅಂತೇಳಿ ನಮ್ಮ ನೆಚ್ಚಿನ ಶಾಸಕರಾದಂಥ ದರ್ಶನ್ ಧ್ರುವನಾರಾಯಣ್ ಸರ್ ಅವರ ಗಮನ ತಂದಾಗ ನಾವು ನಮ್ಮ ಶಿವಣ್ಣ ಎಲ್ಲ ನಮ್ಮ ಪಾರ್ಟಿ ಆಫೀಸಲ್ಲಿ ಚರ್ಚೆ ಮಾಡಿ ಅಲ್ಲಿ ಅವರಿಗೆ ನುಡಿ ನಮನವನ್ನು ಸಲ್ಲಿಸಿ ನಾವೆಲ್ಲ ತಾಲೂಕು ಮಟ್ಟದಲ್ಲಿ ಯಾಕೆ ಮಾಡಬಾರ್ದು ಅಂತ ಒಂದು ಚರ್ಚೆ ಮಾಡಿ ನಮ್ಮ ನೆಚ್ಚಿನ ಶಾಸಕರಾದಂಥ ದರ್ಶನ್ ಅವ್ರಿಗೆ ನಾವು ಈ ಒಂದು ನೇತೃತ್ವವನ್ನು ವಹಿಸ್ಕೋಬೇಕು ಅಂತೇಳಿ ಕೇಳ್ಕೊಂಡ್ವಿ. ಅವರು ಕೂಡ ತುಂಬ ಹೃದಯದಿಂದ ಸಂತೋಷವಾಗಿಲ್ಲ, ಒಳ್ಳೆ ಕೆಲಸ ಮಾಡ್ತಾಯಿದ್ದೀವಿ, ನನ್ನ ಸಹಕಾರ ಕೂಡ ಇರ್ತದೆ, ನನ್ನ ನೇತೃತ್ವದಲ್ಲೇ ಮಾಡಿ ತೊಂದರೆ ಇಲ್ಲ, ನಾನು ಕೂಡ ಬರ್ತೀನಿ. ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಅವರ ಒಂದು ಆತ್ಮಕ್ಕೆ ಶಾಂತಿಯನ್ನು ಕೋರೋಣ ಅಂತೇಳಿ ನಮ್ಮೆಲ್ಲರಿಗೂ ಒಂದು ನಿರ್ದೇಶನವನ್ನು ಕೊಟ್ಟರು. ಒಂದು ಆ ಮೇರೆಗೆ ಇವತ್ತು ನಾವೆಲ್ಲ ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ಇವತ್ತು ನಾವು ನಂಜನಗೂಡು ನಾಗರಿಕರ ಪರವಾಗಿ ಅವರಿಗೆ ಒಂದು ಗೌರವ ಸಮರ್ಪಣೆಯನ್ನು ಸಲ್ಲಿಸೋದಕ್ಕೋಸ್ಕರ ಒಂದು ದಿನಾಂಕವನ್ನು ಕೂಡ ಈಗ 14ರಿಂದ 27ನೇ ತಾರೀಕಿನವರೆಗೆ ಹೊರಗಡೆ ನಮ್ಮ ಶಾಸಕರು ಇರೋ ಊರಿನಲ್ಲಿ ಇಲ್ಲದೇ ಇರೋ ಕಾರಣ ನಾವು 11ನೇ ತಾರೀಕು ಸಂಜೆ ಅಥವಾ 12ನೇ ತಾರೀಕು ಬೆಳಿಗ್ಗೆ ಮಾಡೋಣ ಅಂತ ಒಂದು 12 ಸಂಜೆ, 12ನೇ ತಾರೀಕು ಸಂಜೆ ಮಾಡೋಣ ಅಂತ ಒಂದು ನಿರ್ಧಾರವನ್ನು ಮಾಡಿದ್ದೀವಿ. ಆ ಒಂದು ವಿಷಯವಾಗಿ ಯಾವ ರೀತಿ ಈ ಒಂದು ಕಾರ್ಯಕ್ರಮನ ರೂಪಿಸ್ಬೇಕು ಅಂತೇಳಿ ಕೆಲವು ಅವರ ಆತ್ಮೀಯರು ಕೂಡ ಇಲ್ಲಿ ಇದ್ದೀರಿ, ನಮ್ಮ ಪಕ್ಷಾತೀತವಾಗಿ ಇಲ್ಲಿ ಬಂದಿದ್ದೀರಿ, ಮತ್ತು ಎಲ್ಲ ಸಂಘಟನೆಯವರು ಕೂಡ ಬಂದಿದ್ದೀರಿ. ಅವರು ತಮ್ಮ ಸಲಹೆಯನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಇವತ್ತು ಸಭೆ.
ಅವರ ನುಡಿ ನಮನ ಕಾರ್ಯಕ್ರಮದ ಪ್ರಯುಕ್ತ ಇಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದು, ಈ ಸಭೆಯ ನೇತೃತ್ವವನ್ನು ವಹಿಸಿರುವ ನಂಜನಗೂಡಿನ ಯುವ ಶಾಸಕರಾದಂಥ ದರ್ಶನ್ ಧ್ರುವನಾರಾಯಣರವರೇ, ಈಗಾಗಲೇ ಸ್ವಾಗತ ಮಾಡುವಾಗ ಎಲ್ಲರೂ ಹೆಸರು ಹೇಳಿದ್ದಾರೆ, ಮತ್ತು ಸಮಯ ಆಗ್ತಾ ಇರ್ತದೆ. ಅದಕ್ಕೆ ವೇದಿಕೆ ಮೇಲಿರುವ ಇಷ್ಟು ಬೇಗ ಅವರ ಶ್ರದ್ಧಾಂಜಲಿ ಸಭೆಯನ್ನು ಮಾಡ್ತೀವಿ ಅಂತೇಳಿ ನಾವು ಅಂದ್ಕೊಂಡಿರಲಿಲ್ಲ. ಯಾಕೆಂದರೆ ಇಲ್ಲಿ ಕುಳಿತಿರುವಂಥ 99 ಜನ ಅವರ ಒಡನಾಡಿಗಳು, ಅವರ ಹತ್ತಿರದಲ್ಲಿ ಸಂಪರ್ಕದಲ್ಲಿದ್ದಂಥವ್ರು. ಯಾಕೆಂದರೆ ಕಾಂಗ್ರೆಸ್ನವರಾಗಲಿ, ಈಗ ಅವರು BJPಲಿದ್ದರು, BJPನಲ್ಲಿ ಕಾಂಗ್ರೆಸ್ನಲ್ಲಿ ಇರುವಂಥ ಎಲ್ಲ 99 ಜನ ಅವರ ಒಡನಾಡಿಯಾಗಿದ್ದಂಥವ್ರು. ಯಾವತ್ತೂ ಅವರು ಶೋಷಿತರ ಪರವಾಗಿ ಯಾವುದೇ ತಪ್ಪನ್ನು ಕಂಡ್ರೆ ಇದು ತಪ್ಪು ಅಂತೇಳಿ ಅದನ್ನು ಖಂಡನೀಯ ಮಾಡುವಂಥ ಸ್ವಭಾವ ಅವರಲ್ಲಿತ್ತು. ತಾವೆಲ್ಲ ನೋಡಿದ್ದೀರಿ. ಯಾಕೆಂದರೆ ನಮ್ಮ ಶಂಕರ್ ಅವರು ಹೇಳ್ದಂಗೆ ಅವರು ಲೋಕಸಭಾ ಸದಸ್ಯರಾದರೂ ಸಹ ನಂಜನಗೂಡಿಗೆ ಬಹಳ ಹೆಚ್ಚಿನ ಮಹತ್ವವನ್ನು ಕೊಡ್ತಾಯಿದ್ರು. ಇಲ್ಲಿ 2 ಬಾರಿ ಶಾಸಕರಾಗಿ ಮಂತ್ರಿಗಳಾಗಿದ್ದರು, ಒಂದು ಬಾರಿ.
ಪ್ರಸಾದ್ ಸಾಹೇಬರ ಕೊಡುಗೆಗಳನ್ನ, ಅವರು ಈ ಸಮಾಜಕ್ಕೆ ನೀಡಿದಂತಹ ಕೊಡುಗೆಗಳನ್ನ ನಾವು 12ನೇ ತಾರೀಕು, ಈಗಾಗಲೇ ಮಾತನಾಡಿದಂತೆ 12ನೇ ತಾರೀಕು ಇವೆಲ್ಲವನ್ನು ಕೂಡ ನೆನಪು ಮಾಡಿಕೊಂಡು ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಲಿಕ್ಕೆ ನಾವು ನೀವು ಎಲ್ಲ ಸೇರಿ ಇವತ್ತಿನ ದಿವಸ ಒಂದು ಪೂರ್ವಭಾವಿ ಸಭೆಯನ್ನು ನಾವು ಮಾಡ್ತಾ ಇದ್ದೇವೆ. ಬಂಧುಗಳೇ, ಈಗಾಗಲೇ ತಾವೆಲ್ಲರೂ ಕೂಡ ತಮ್ಮ ಅನಿಸಿಕೆಗಳನ್ನು ತಿಳಿಸಿದ್ದೀರಾ. ಈಗ ಮೊದಲನೇ ವಿಚಾರ, ಯಾವ ದಿನಾಂಕದಂದು ಈ ಒಂದು ನುಡಿನಮನ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಬೇಕು ಅನ್ನೋ ವಿಚಾರ ಈಗಾಗಲೇ 12ನೇ ತಾರೀಕು ನಾವು ಮಾಡೋಣ ಅಂತ ಅದಕ್ಕೆ ತೀರ್ಮಾನವನ್ನು ಮಾಡಿದ್ದೇವೆ. 12ನೇ ತಾರೀಕು ಈಗ ಬೆಳಿಗ್ಗೆ ಮಾಡೋದು ಸಂಜೆ ಮಾಡೋದು ಅನ್ನೋದು ಒಂದು ಪ್ರಶ್ನೆ ಇದೆ. ಸಂಜೆ ಈಗ 12ನೇ ತಾರೀಕು ಸಂಜೆ ತಮ್ಮೆಲ್ಲರೂ ಕೂಡ ಒಪ್ಪಿಗೆ ಇದ್ರೆ, ಒಪ್ಪಿಗೆ ಇದೆಯಾ?
12ನೇ ತಾರೀಕು ಸಂಜೆ 4 ಗಂಟೆ, ಸುಮಾರು 3ರಿಂದ 4 ಗಂಟೆ ಸಮಯಕ್ಕೆ ಮಾಡೋದಾದರೆ ಸೂಕ್ತ ಎಂಬ ಅಭಿಪ್ರಾಯ ತಾವೆಲ್ಲರೂ ಕೂಡ ತಿಳಿಸಿದ್ದೀರ. ಆದ್ದರಿಂದ ದಿನಾಂಕ 12ನೇ ತಾರೀಕು ಸಮಯ ಸುಮಾರು 4 ಗಂಟೆಗೆ ಒಂದು ನುಡಿನಮನ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡೋಣ. ಜೊತೆಗೆ ಈ ಒಂದು ಕಾರ್ಯಕ್ರಮದ ಸ್ಥಳ ಎಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಬೇಕು ಅನ್ನೋದು ಕೂಡ ಪ್ರಶ್ನೆ ಇರೋವಂಥದ್ದು. ಈಗ ನಮಗೆ ಸೋಮವಾರ ದಿವಸ ಮದುವೆಗಳಿರ್ತದೆ ಸಾಮಾನ್ಯವಾಗಿ, ಆದರೆ ನಾವು ಕೂಡ ನೋಡ್ತಾ ಇದ್ದೇವೆ, ಇಂಡೋರ್ಸ್ ಆದರೆ ನಮಗೆ ಒಳಾಂಗಣ ಆದರೆ ಸೂಕ್ತ. ಯಾಕಂದರೆ ಮಳೆ ಬರುವಂಥ ವಾತಾವರಣ ಕೂಡ ಇರುವಂಥದ್ದು. ಒಂದು ಆಪ್ಷನ್ ನಮಗೆ ಇಂಡೋರ್ಸು, ಒಳಗಡೆ ಒಳಾಂಗಣ ಯಾವ್ದಾದ್ರು ಉತ್ತಮವಾದಂತಹ ಒಂದು ಚೌಲ್ಟ್ರಿನೋ ಇನ್ನಿತರ ಕಟ್ಟಡ ಸಿಕ್ಕಿದ್ರೆ ನಮಗೆ ಒಳ್ಳೆಯದು. ಇಲ್ಲಾಂದರೆ ನಮಗೆ ನಮ್ಮ ವಿದ್ಯಾವರ್ಧಕ ಮೈದಾನ ಸಾಕಷ್ಟು ಜನ ಹೇಳಿದ್ರು, ಸಂತಾನ ಗಣಪತಿ ಕಲ್ಯಾಣ ಮಂಟಪ 12ನೇ ತಾರೀಕು ಸಂಜೆಗೆ ನಮಗೆ ಖಾಲಿ ಇರ್ತದೆ. ಆದ್ದರಿಂದ ತಾವು ಏನು ಅಭಿಪ್ರಾಯ ಹೇಳ್ತೀರಾ? ಅವತ್ತು ಅಲ್ಲಿ ಮಾಡೋದಾದರೆ ಸೂಕ್ತ ಅನ್ನೋದ್ರೆ ಅಲ್ಲೇ ಅಲ್ಲೇ ಮಾಡೋಣ. ಯಾಕಂದರೆ ಮಳೆಯ ವಾತಾವರಣ ಇರೋದ್ರಿಂದ ನಾನು ಒಳಾಂಗಣ ಅಂದರೆ ಸೂಕ್ತ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಅದು ತಾವೇನು ಹೇಳ್ತೀರಾ? ಒಪ್ಪಿಗೆ ಇದ್ರೆ ಸಂತಾನ ಗಣಪತಿಲೇ ಮಾಡೋಣ.
ಇಲ್ಲಿ ಕಲಾಮಂದಿರ ಶ್ರೀಕಂಠೇಶ್ವರ
ಶ್ರೀಕಂಠೇಶ್ವರ ಗಣಪತಿ 12ನೇ ತಾರೀಕು. ಈಗ ಸಂತಾನ ಗಣಪತಿ ಚೌಲ್ಟ್ರಿ, ಈಗ ನಾವೆಲ್ಲರೂ ಕೂಡ ಅಲ್ಲಿ ಪಕ್ಷಾತೀತವಾಗಿ ಸೇರಿದ್ದೇವೆ, ತಾವೆಲ್ಲರೂ ಒಪ್ಪಿಗೆ ಪಡೆದೇ ಮಾಡೋ ಅಂಥದ್ದು. ಆದ್ರಿಂದ ಇನ್ನೊಂದು ವಿಚಾರ ತಮಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈಗ ಇನ್ನೊಂದು ವಿಷಯ ಪ್ರಸ್ತಾಪ ಆಯಿತು. ಪ್ರತಿಯೊಂದು ಭಾಗಕ್ಕೂ ಕೂಡ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿಯೊಂದು ಭಾಗಕ್ಕೂ ಕೂಡ ಇದ್ರ ಬಗ್ಗೆ ನಾವು ಇನ್ಫಾರ್ಮೇಷನ್ ಅನ್ನು ಕೊಡಬೇಕು, ಮಾಹಿತಿಯನ್ನು ನೀಡಬೇಕು. ಜೊತೆಗೆ ಅಲ್ಲಿನ ಜನ ಬರುವಂಥ ನಾವು ವ್ಯವಸ್ಥೆನ ಕೂಡ ನಾವು ಮಾಡಬೇಕಾಗ್ತದೆ, ನಮ್ಮ ಜವಾಬ್ದಾರಿ ಇರ್ತದೆ. ಆದ್ರಿಂದ ನಾನು ತಮಗೆ ಇವತ್ತಿನ ದಿವಸ ಹೇಳಲಿಕ್ಕೆ ಬಯಸ್ತೇನೆ, ನಾವು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ, ಹೆಡ್ ಕ್ವಾರ್ಟರ್ಸ್ ವ್ಯಾಪ್ತಿಯಲ್ಲಿ ನಾವು ಅರೇಂಜ್ಮೆಂಟ್ ಯಾವ ರೀತಿ ಅವರನ್ನ ಕರೆತರುವಂಥ ಅರೇಂಜ್ಮೆಂಟ್ ಕೂಡ ನಾವು ಮಾಡಿಕೊಂಡು ಅವರನ್ನ ನಮ್ಮ ಕ್ಷೇತ್ರದ ಮತದಾರರೇನಿದ್ದಾರೆ, ನಮ್ಮ ಕ್ಷೇತ್ರದ ಜನತೆ ಏನಿದ್ದಾರೆ, ಯಾರು ಪ್ರಸಾದ್ ಸಾಹೇಬ್ರನ್ನ ಸುಮಾರು ಎರಡು ಬಾರಿ ಅವರನ್ನು ಆಯ್ಕೆ ಮಾಡಿ ಮಂತ್ರಿಗಳನ್ನ ತಾವೆಲ್ಲರೂ ಕೂಡ ಮಾಡಿದ್ರಿ. ನಿಮ್ಮೆಲ್ಲರೂ ಕೂಡ ನಾವು ಅವಕಾಶವನ್ನು ಮಾಡಿಕೊಡ್ತೇವೆ. ಅವರ ನುಡಿನಮನ ಕಾರ್ಯಕ್ರಮವನ್ನು ತಾವೆಲ್ಲರೂ ಕೂಡ ಬಂದು ಇಲ್ಲಿ ಭಾಗವಹಿಸಲಿಕ್ಕೆ, ಅವ್ರ ಬಗ್ಗೆ ಮಾತನಾಡಲಿಕ್ಕೆ ನಾವೆಲ್ಲರೂ ಕೂಡ ತಮಗೆ ಅವಕಾಶವನ್ನು ಮಾಡಿಕೊಡ್ತೇವೆ. ಇದನ್ನ ಕೂಡ ತಮಗೆ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ಅದರಿಂದ.